ನಮ್ಮ ಮಳ್ಯಾಗ ಬರ್ಕೊಂಡೆ ರೋಡ್ ಮಾಡಿಸೋ ಮರ ಅಂತ ಹೇಳಿ ಮಳೆ ಬಂದು ಹ್ಯಾಂಗೆ ಅಡ್ಡಾಡ್ಬೇಕು ನನ್ನ ಮಗಳು ಇಲ್ಲಿ. ಹಳೆದವ್ರ ಏ ಹಗರ್ಕ್ ಬಾರವ, ಹಗರ್ಕ್ ಬಾರವ.
ಬರ್ರಿ ಮಮ್ಮ. ಕುಂದ್ರ ಬರ್ರಿ ಮಾಮ, ನೀವು ಕುಂದ್ರಿ ಮಾಮ.
ನೀ ಕುಂದ್ರು ಒಳೆ. ಭಾಳ ದಿವಸ ಆದ್ಮ್ಯಾಗ ಒಂದು ಸಿಹಿ ಸುದ್ದಿ ಕೊಟ್ಟು ಮರ ಕುಂದ್ರು.
ಆರಾಮದ್ರೇನ?
ಹಾಂ ಆರಾಮ ನೋಡ್ರಿ, ಆರಾಮದ್ರಿ ಬಿಗ್ತೀರ ಮಗಳ ಹಿಡ್ಕೊರವ ಇವು.
ಏನು ಮಾಡತ್ತೀರಿ ಮಾಮ?
ಖುಷಿ ಆಗ್ಯದ್ರಿ ನನಗೆ ಭಾಳ. ಹಿಡಿಬೇವ ಹಿಡಿ.
ಇದೆಲ್ಲ ಯಾಕ್ರಿ ಮಾಮ, ಏನು ಮಾಡೀನಿ ನಾನು ಅಂತದು?
ದೊಡ್ಡ ಕೆಲಸ ಮಾಡಿ ಓತಮ್ಮ ನೀ.
ಅಲ್ರಿ ಮಮ್ಮ, ನಾ ಅದು ಇಲ್ರಿ ಮಮ್ಮ. ಅಯ್ಯಯ್ಯೋ ಅಲ್ರಿ ಮಮ್ಮ, ನಾ ಏನು ಮಾಡೀನಿ ಅಂತ ಮಮ್ಮ?
ಏ ನನಗೆ ತಾತ ಮಾಡಿ ಓ ಮರೇನಿ, ಭಾಳ ಖುಷಿ ಆಗೈತೆ ನನಗೆ.
ಮಮ್ಮ ಅಲ್ರಿ
ಒಂದೇ ಹೇಳ್ತಾ ಇನ್ನೊಂದು ಬಾಯಿ ಅಜ್ಜಿ ಅಲ್ಲ ನೀ ನನ್ನ ಮಗಳಿಗೆ ಅಜ್ಜಿ ಮಾಡಿ.
ವಜ್ಜೆ ಮಾಡಿದ್ರಿ ಮಮ್ಮ ನೀವು. ಹಾಂ ಆಗೈತೆ ಬಿಡ್ರಿ.
ಹಳೇದಾರ ಭಾಳ ಖುಷಿ ಆಗಿಬಿಟ್ಟಿನಿ ರೀ ನಾ. ಮೊಮ್ಮಗ ಬರ್ತಾನಪ್ಪ ಖುಷಿ ಆಗಂಗಿಲ್ಲ ನನಗೆ. ಬರ್ತಾನವ್ವ ಭೂಪ, ಬರ್ತಾನವ್ವ ಭೂಪ, ಬಂಗಾರಿ ಮಡಿಲಿನಲಿ.
ವಿಕ್ಸ್ ತಿಂದ ಆಡ್ತೀರೇನ್ರಿ ಗಂಟ್ಲ ಕಿಚ್ ಕಿಚ?
ಇಲ್ಲ ಸ್ವಲ್ಪ ಅದು ಮುಂಜಾನೆ ಸ್ವಲ್ಪ ಇದಾಗ್ಯದ, ಸ್ವಲ್ಪ ಜಾಸ್ತಿ ಕುಂದ್ರಿ ಹಳೇದಾರ.
Thanks ಮಾಮ.
ಇಷ್ಟಕ್ಕೆ ಮುಗಿತೇನ್ರಿ.
ಏನ್ರಿ ಇದೆಲ್ಲ ನೀವು ವಜ್ಜೆ ಮಾಡಿದ್ರಪ್ಪ ಸುಮ್ಮನೆ.
ಇನ್ನು ಸ್ವೀಟ್ ತಂದೀನಿ, ಖಾರ ತಂದೀನಿ, ಎಲ್ಲ ತಿನ್ಬೇಕು ನೀವು. ಹಿಡ್ಕೊಮ್ಮ.
ಏನು ಮಾಡ್ಲಾರಂತದ್ ಮಾಡಿ ಬಿಡ್ರಿ, ಜಗತ್ನಾಗ ಏನು ಯಾರು ಮಾಡಂಗಿಲ್ಲ.
ಯಪ್ಪು ದೊಡ್ಡ ಕೆಲಸ ಒಮ್ಮರೆ ಅದು, ನಿನ್ಗೆ ಗೊತ್ತಿಲ್ಲ.
ಏ ಬಿಡ್ರಿ.
ಹಳೆ ತಗೋರು ಹಳೆ ತಿನ್ನು ಹಳೆ ತಗೋರು.
ಸೊಸಿಗೆ ತಿನ್ಸ್ರ.
ಹಾಂ ತಗೋರಿ, ಬೀಗ್ತೀರ ತಿನ್ರಿ.
ಮತ್ತೆ ನನಗೆ
ಶುಗರ್ ಬರ್ತದ ಬಾಟ್ಲಿದ್ದು ತಿನ್ಬಾರ್ದು.
ಏ ಹಂಗೆ ಬಸ್ರಿಗೆ ಬೈ ಇಲ್ಲ ಅನ್ಬಾರ್ದು, ಕೊಡ್ರಿ ಮಾಮ. ಹೆಂಗೆ ನೀವು ಕೊಡ್ರಿ ಇನ್ನೊಂದು, ನೀವೇ ತಿಂತಿರಲ್ರಿ ಹಂತಿಂದಂಗೆ ಮಾಮ.
ಯಾಕೋ
ಇಲ್ರಿ ಮಾಮ ಸುಮ್ಮನೆ
ಹಿಡಿ ಬಿಡ್ಬೇ
ಬೀರ್ ಖುಷಿದಿಂದ ಕೊಡತ್ತಾರ ಅವ್ರು.
ತೋರಿ ಬೀಗ್ತಾರ. ಏನು ಭಾಳ ಖುಷಿ ಆಯ್ತಪ್ಪ ನನಗೆ.
ನೀವು ತಿನ್ರಿ.
ಕುಂದ್ರೋಳೆ
ಚಾ ತರ್ತೀನಿ ಕೊಡ್ರಿ.
ಕುಂದ್ರ
ಆಯ್ತಾರೆ, ಮತ್ತೆ ಮುಂಜಾನೆ ಕಾಸು ತಗೊಂಬರ್ಬೇಡ್ರಿ.
ಇಲ್ಲ ರೀ.
ಮಾಡ್ದ.
ನನಗೆ ಏನು ಜೀವದ್ರಿ? ಏ ನನಗೆ ಯಾಕೆ ಒಳೆ?
ಮಗಳು ಕೊಟ್ರಿಲ್ರಿ, ಮಗಳು ಕೊಟ್ಟಿರಿ ನಿಮಗೆ.
ಏ ಬಿಡು, ವಜಿ ಮಾಡ್ತೀವಿ ಒಳೆ. ಅಯ್ಯಪ್ಪೋ ಸಾಕು ಸಾಕು ಸಾಕು
ಏನಿದು
ಸಾಕು.
ಅಪ್ಪ, ನಿನಗೆ ಮೊಮ್ಮಗಳ
ಸ್ವೀಟ್ ಹಾಕ್ಬೇಡ, ಸ್ವೀಟ್ ಮನ್ಯಾಗ ಇಡ್ತಾ.
ಹ್ಞೂ ಹ್ಞೂ
ಬೇಕಾ? ಮೊಮ್ಮಗ
ಮಮ್ಮ ಚಾ ತೋರಿ ಮಾಮ. ಅಯ್ಯೋ ಸುಡ್ತದವ ಮಮ್ಮ, ಚಾ ತೋರಿ, ಸುಡ್ತದ್ರಿ ಮಾಮ. ಏನು ಸಡನ್ ಆಗಿ ಬಂದ್ಬಿಟ್ರಿ ಹಿಂಗ?
ಏ ಕರ್ಕೊಂಡು ಹೋಗಿ ನಮ್ಮ ಕುಬಸ ಆಗ್ಯದಲ್ಲ, ದೊಡ್ಡ ಕುಬಸ.
ಈಗ ಕರ್ಕೊಂಡು ಹೋಗ್ತೀರ ಈಗ?
ಹ್ಞೂ ಮತ್ತೆ ಕರ್ಕೊಂಡು ಹೋಗ್ಬೇಕು ನಾವು.
ಆಕಿಲ್ಲೇ ಇರ್ಲೇನ?
ಇದೇನು ಮಾಡ್ತೀವಿ ಈಗೇನು ಯೂಸ್ ಇಲ್ಲ ಅಂದ್ರೆ ಕೆಲಸ ಮಾಡೋಕ್ಕೆಲ್ಲ ರೆಸ್ಟ್ ಮಾಡ್ದಲ್ರಿ, ರೆಸ್ಟ್ ಮಾಡ್ಲಾಕ ನಮ್ಮ ಹಂಗೆ ಮಾಡ್ತಾಳ.
ಏನು ಏನಿಲ್ಲ. ಹಾಂ ಹಾಂ ಹಿಡಿಬೇ.
ಚುರ್ಮುರಿ ಹಾಕೋರ್ ಬೇಗ.
ಏ ಸಾಕು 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 ಸಾಕು.
ಏನು ಸ್ವಲ್ಪ ಹಾಕೋರ್ ಮಾ, ಪ್ರೀತಿಯಿಂದ ಹಾಕ್ತೀನಿ.
ಹ್ಞೂ
ನೀವು ತಂದು ಚುರ್ಮುರಿ ನೀವೇ ತಿನ್ನಾಕತ್ತೀರಿ ಗಬ ಗಬ ಅಂತೇಳಿ.
ಮಾವ ಬಂದಂತೆ ಪಟ್ನೆ ಚುರುಮುರಿ ಸುಸ್ಲ ಗಿಸ್ಲ ಮಾಡಿ ಹಾಕಂಗಿಲ್ಲ ಬಿಡಂಗಿಲ್ಲ.
ಮಾಡ್ದ ತಡ್ರಿ, ಹಿಂಗ್ಯಾಕೆ ಮಾಡ್ತೀರಿ?
ಹ್ಞೂ ಅದಕ್ಕೆ ಚಾ ಕೊಟ್ಟು
ಇದೇನು ನಂಗೆ ಕಿಂಡಲ್ ಮಾಡತ್ತೀರಿ ಮಮ್ಮ?
ಸಾಕು.
ಏ ಇದೇನಿದು
ಏ ಖುಷಿಗೆ ಹೋಮರೇ.
ಇದೆಲ್ಲ ತಂದು ಹಾಕಿದ್ರಿ? ಏನು ಜಗತ್ನಾಗ ಯಾರು ಮಾಡ್ಲಾರ್ದು ಮಾಡೀನಿ ಏನು?
ಹಾಂ
ಏನು ಕಿಂಡಲ್ ಕಾಮಿಡಿ ಮಾಡತ್ತೀರಿ ನನಗೆ? ಈ ಶಾಲಾಹಾರ
ನನಗೆ ಖುಷಿ ಆಗ್ಯದ ಮೊಮ್ಮಗ ಬರಾಕತ್ತ ಅಂತೇಳಿ ಖುಷಿ ಸಂಬಂಧ ಮಾಡಿ ನಾನು.
ಯಾ ಚುರ್ಮುರಿ ಸುಸಲ ಮಾಡವ ಅದ್ರಾಗೆ. ಕುಂದ್ರಿ ಮಾಮ, ಕುಂದ್ರಿ.
ಗೊತ್ತೀನಿ ಅಲ್ಲೋ ಒಳ್ಳೆ ಇದು ನಾ ಕೊಟ್ಟಿದ್ದ ಇದು ಕೊಟ್ಟಾಗ ಹೊಸದಿತ್ತು ಮನೆ ಹಿಂಗ್ಯಾಕೆ ಮಾಡಿ
ಹ್ಞೂ ಟಿಜರಿ ನಿಮ್ದ ರೀ. ಮತ್ತು ನಿಮ್ಮ ಮಗಳು ನೋಡ್ರಿ ಹೊಸ ಕೊಟ್ಟಾಗ ಹಂಗೆ ಇದ್ಲಿಲ್ರಿ, ಈಗ ಹಂಗೆ ರೀ ಚೇಂಜಸ್ ಆಗೋದೇ ರೀ ವರ್ಷದಾಗ.
ಮತ್ತು ಈಗ ಯಾಕೆ ಹಂಗೆ ಮಾಡಿ?
ಅದು ಪ್ರಕೃತಿ ನಿಯಮ ರೀ, ನಮ್ದೇನೈತ್ರಿ.
ಹಾಂ
ಏನಿಗೆ ಬಾರಿ ಅಲ್ಲಿ ಬೀಗ್ರ
ಬೀಗ್ರ ಒಂದು ಭಾಳ ಅರ್ಜೆಂಟ್ ಮಾಡತ್ತಾರ, ಬಂದು ಸರ್ತಿಗೊಮ್ಮೆ ಇದೇ ಹೇಳ್ತಾರ, ಬರೇ ಅರ್ಜೆಂಟ್ ಅರ್ಜೆಂಟ್ ಅಂತೇಳಿ.
ಮರೆ ಪಟ್ನೆ ಹೊಟ್ಟಿಸ್ತದ.
ತಡ್ರಿ, ನಾಷ್ಟ ಮಾಡ್ಲಾರ ಬರ್ತೀನಿ ಊರಿಂದ.
ಯಾ ತಡ್ರಿ ಬೀಗರ, ನೀವು ಬಂದಾಗೊಮ್ಮೆ ಬರೇ ಅರ್ಜೆಂಟ್ ಅರ್ಜೆಂಟ್ ಅಂತೀರಿ.
ಕೊಡ್ ಕೊಡ್, ಅರ್ಜೆಂಟ್ ಅಂದ್ರೆ ಅಲ್ರಿ ತೋ,
ತಗೋರಿ, ಬರೇ ಅರ್ಜೆಂಟ್ ಅಂತಾರೆ.
ಏನು ನೀವು
ಅರ್ಜೆಂಟ್ ಅಂದ್ರೆ ಅಲ್ರಿ ಮತ್ತೆ ನೀವು
ಅರ್ಜೆಂಟ್ ಅಂದ್ರಲ್ರಿ, ಅವಸರದ ಮಾಡ್ಕೊಂಡ್ ಬಂದೇವ್ರಿ.
ಅಲ್ಲೋ ನಾ ತಂದು ಹೊಳ್ಳಿ ನನಗೆ ಕೊಡ್ತಿರಲ್ಲೋ, ಹೆಂಗೆ ನೀವು?
ಏನ್ರಿ ಬೀಗ್ರ, ಎಲ್ಲ ನಂದು ನಿಂದು ಏನಿಲ್ರಿ, ಜಗತ್ತು ದೇವ್ರದೈತಿ.
ಯಾ
ಸ್ವೀಟ್ ತಿನ್ನಮ್ಮ ನೀನು,
ತಿನ್ರಿ.
ಇಲ್ಲ ಸ್ವಲ್ಪ ಖಾರ ಉಪ್ಪು ಉಳ್ಳಾಗಡ್ಡಿ ಹಾಕ್ಬೇಕಿಲ್ಲ.
ತಿನ್ರಿ ಬೀಗ್ರ, ತಿನ್ರಿ.
ಅದೇ ತಿಂಗಳ ತಿಂಗಳ ಚೆಕ್ ಮಾಡಿಸ್ತಿಲ್ಲ, ಅದು ತಾಯಿ ಕಾಡದ ಥರ ಮಾಡಿಸಿಲ್ಲ.
ಏ ಎಲ್ಲ ಮಾಡ್ಸೀನಿ ರೀ ಬೀಗ್ರ, ನಾ ಮಾಡ್ಸಿ, ನಿಮ್ದು ಮಾಡ್ಸಿರಿ ತಾಯಿ ಕಡೆ ನೀವು?
ನಾನು ಹೆಣ್ಮಗಳು ಏನು
ಹಾಂ, ನಿಮ್ದು ಬರಲ್ಲ
ಹೀಗೆ ಬಾ ನೋಡ್ಬಾ, ಅವಳು ಜೋಳಿದವನ
ಈಗ. ಹಾಂ ಇಲ್ರಿ, ಒಂದೇ ಐತ್ರಿ, ಟೆಸ್ಟ್ ಮಾಡ್ಸಿರಿ.
ಬರ್ತಾನಪ್ಪ ಭೂಪ. ಹಳೆ ಕರ್ಕೊಂಡು ಹೋಗ್ತೀನಪ್ಪ
ಯಾರನ್ರಿ
ಮಗಳು ಮರೇ.
ಕರ್ಕೊಂಡು ಹೋಗ್ಲಿ.
ಆಕೆ? ನಾನು ಬಿಟ್ಟು ಇರಂಗಿಲ್ಲ ರೀ ಮಮ್ಮ, ಹೆಂಗೆ ನೀವು
ಬಾ ಬೇ ಬಾ ಪಟ್ನೆ ಬಾ.
ಹುಷಾರಿ ನೀವು.
ಮಮ್ಮ? ಆಕಿನ ಡ್ರೆಸ್ ಎಲ್ಲ
ದೊಡ್ಡ ಚೀಲ ತೊಗೊಂಡು ಕಾಣಂಗಿಲ್ಲ ಮರೆ.
ಜೋಳ ಚೀಲ ಅಂತಂದ್ರೆ ಬಾ
ಹಾಂ
ಸೀದಾ ಹಾಕಿ ಮ್ಯಾಲ ಗಾಡಿ ಎಲ್ಲ.
ಬರ್ರಿ, ಬಾ ಸಣ್ಣ ಬಾ, ಹಿಂಗೆ ಗಾಡಿ ಇಲ್ಲೇ ರೋಡಿಗೆ ಬರ್ತದ ಬಾ. ನಿಮ್ಗೆ ಗೊತ್ತಿಲ್ಲ ರೀ ಮಮ್ಮ ಹೆಂಗೆ ಪ್ರೀತಿ ಮಾಡ್ಯಾನ ಅಂತೇಳಿ.
ಕಾಣಾಕತ್ತದಲ್ಲ ಮುಂದೆ, ನಿಮ್ಮ ಪ್ರೀತಿ ಗೊತ್ತಿಲ್ಲ ನನಗೆ.
ಆಯ್ತು ನಡ್ರಿ ನಡ್ರಿ, ಆಯ್ತು ನಡ್ರಿ.
ಏ ಬಾ ಮಗಳ ಬಾ, ಮತ್ತೆ ಆಮೇಲೆ ಹಚ್ಚಾಗೈತೆ ಫೋನ್ ಹಚ್ಚಾಗೈತೆ ಬಾ.
ಫೋನ್ ಮಾಡ.
ಮಗನೇ, ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ನಾನು. ಸೊಸಿ ಹೋಟ್ಲಾಗಲಿ ಅಂತ ಬೇಡ್ಕೊಂಡಿದ್ದೆ, ಸವದತ್ತಿಗೆ ಹೋಗಿ ಬರ್ತೀನಿ.
ಎಲ್ಲಿ
ಹಾಂ, ಮನೆ ಕಡೆ ಅದು ಹುಷಾರ.
ಈಗ ಅಡಿಗೆ ಹೆಂಗೆ ಬನ್ನಿ ಅಕ್ಕ?
ಅಡುಗೆ ಒಂದು ಸ್ವಲ್ಪ ನೀನೇ ಮಾಡ್ಕೋ. ಮನ್ಯಾಗ ಹುಡುಗರನ್ನ ಕರ್ಕೊಂಬಂದು ಅದು ಇದು ದಾಂಧೆ ಹಾಕಕ್ಕೆ ಹೋಗ್ಬೇಡಪ್ಪ. ಹಾಂ,
ನಾ ಎಲ್ಲಿ ದಾಂಧಲೆ ಮಾಡ್ತೀನಿ ಬೇ,
ಕುಡಿದು ದಾಂಧೆ ಹಾಕಕ್ಕೆ ಹೋಗ್ಬೇಡ.
ನಾ ಎಲ್ಲಿ ದಾಂಧಲೆ ಮಾಡ್ತಿರ್ಬೇಕು ನೀವು ಬಿಟ್ಟು ನಾನು.
ಹ್ಞೂ, ಮೊದಲೇ ಸೊಸೆ ಒಂದು ಇಲ್ಲಿ ಮನ್ಯಾಗ.
ಆಯ್ತು ಆಯ್ತು, ಅಕ್ಕಿ ಆ ಕಡೆ ಹೋದ್ಲು, ನೀ ಈ ಕಡೆ ಸೌದತ್ತಿಗೆ ಹೋದ್, ನನಗೆ ಗತಿ ಇಲ್ಲಿ ಏನು ಬೇ.
ಹ್ಞೂ, ಇರ್ಲಪ್ಪ, 2 ದಿನ ಹೆಂಗಾರ ಮಾಡ್ಕೊತೀನಿ.
ಹಲೋ, ಎಲ್ಲಿ ಹೊಂಟಿವ ಮಗಳ? ಹಡ್ದವ ನನ್ನ ತಾಯಿ.
ಅಪ್ಪ, ಇಲ್ಲೇ ನನ್ನ ಗೆಳತಿ ಮನೆಗೆ ಹೋಗಿ ಬರ್ತೀನಿ.
ಹ್ಞೂ, ದೌಡ್ ಬರ್ವಾ.
ಹಾಂ ಹಾಂ.
ಹ್ಞೂ.
ಅಕ್ಕ, ಅಕ್ಕ,
ಈ ಹುಡುಗಿಗಂತೂ ಬುದ್ಧಿನೇ ಇಲ್ಲ. 32ಆದ್ರೆ ಮದುವೆ ಆಗಿಲ್ಲ, ಮೈ ಮ್ಯಾಗ ಖಬರ ಇಲ್ಲ, ಹೋಗ್ಕಿರ್ದ ಸುಮ್ಮ ಅಡ್ಡಾಡ್ದ ಆ ಕಡೆ ಈ ಕಡೆದ ಆ ಕಡೆ.
ಅಕ್ಕ ಇಲ್ಲಲ್ರಿ, ಎಲ್ಲಿ ಹೋಗ್ಯಾಳ?
ಹಾಂ ರೀ, ನನಗೆ ಕೇಳಿದ್ರೆ ಹೇಳ್ತಿದ್ದೆ ರೀ, ಹೆಂಗೆ ಸಡನ್ ಒಳಗೆ ಹೋಗೇ ಬಿಟ್ರಲ್ಲ. ನನಗೆ ಕೇಳ್ಬೇಕಿಲ್ಲ ರೀ, ಗೂಟ್ ಗೊತ್ತಂಗೆ ಗೊತ್ತಿ ನಾನೇ.
ನಾನು ಆಕೆ ಅದಾಳ ಅಂತಂದು ಹೋದೆ ಒಳಗೆ.
ಹ್ಞೂ, ಇವತ್ತಿಲ್ಲ ರೀ, ಆಕಿ ಏಳರಾಗ ಐತಲ್ರಿ, ತವ್ರ ಮನೆಗೆ ಅವ್ರ ಅಪ್ಪರ್ ಕರ್ಕೊಂಡು ಹೋದ್ರು ಬಂದು.
ಮತ್ತು ನಿಮ್ಮ ಅವ್ವಾರು ಎಲ್ಲದಾರ? ಯಾರೂ ಕಾಣವಲ್ರಿ ಹೊರಗೆ.
ನಮ್ಮ ಮಾವ ಅದು ಹರಕಿದ್ದ ಅಂತೇಳಿ ಈ ಕಡೆ ದೇವ್ರಿಗೆ ಹೋದಲ್ರಿ, ಅಕ್ಕಿ ಇದ್ರ ಆ ಕಡೆ ಹೋಗ್ಯಾಳ್ರಿ, ಈ ಕಡೆ ನಾ ಇಲ್ಲಿ ಒಂಟಿ ಬೇವ್ರ ಸಿಗತ್ತೆ ಗೊತ್ತಿ ನೋಡ್ರಿ ಮನ್ಯಾಗ.
ಅಯ್ಯೋ, ನಂಗೆ ಗೊತ್ತಿಲ್ಲ ಬಿಡಪ್ಪ, ಅದಕ್ಕೆ ಕೇಳಿದೆ ನಿನಗೆ. ಮತ್ತು ಊಟ ಅದು ಏನು ಮಾಡ್ತಿ, ಅಡಿಗೆ ಅದು?
ಅದೇ ಏನು ಮಾಡ್ಬೇಕು ತಿಳಿಯಲಾಗಿದ್ರಿ, 2 ದಿನ ಆಯಿತು ಏನು.
ನಾವು ಇಲ್ಲೇ ಇದೀವಿ, ಮತ್ತೆ ಹೇಳ್ಬೇಕಿಲ್ಲ ನಮಗೊಂದು ಮಾತು?
ಹಾಂ, ಅದೇ ಹೇಳ್ಬೇಕತ್ತೆ ಮಾಡಿದ್ದೆ ರೀ.
ಏನಾರ ಇದ್ರೆ ಹೇಳು, ಮಾಡ್ಕೊಂಬಂದು ತಂದು ಕೊಡ್ತೀನಿ.
ಹಾಂ ರೀ, ಹಾಂ ರೀ, ಹೇಳ್ತೀನಿ ರೀ. ಆಯ್ತು ಆಯ್ತು ರೀ, ಆಯ್ತು ಹೇಳ್ತೀನಿ.
ಹಾಂ.
ಈಗ ನಿನಗೆ ಹೇಳ್ತೀನಿ, ಆ ಕಡೆ ಈ ಕಡೆ ನೀ ಅಡ್ಯಾಡ್ಬೇಡ. ಮೊದಲೇ ನಮ್ಗೆ ತಲೆ ತಾಪ ಮೊನ್ನೆ ನಿಂದು ಭಾಳ ದಿನ ಆಯ್ತು ಲಗ್ನ ಆಗಿಲ್ಲ. ನಿನಗೆ ವಯಸ್ಸು 32 ಗೊತ್ತಲ್ಲ, ತಲೆಗಾರ ಯಾವ್ದಿಲ್ಲ ನಿನಗೆ? ನಾ ಅದನ್ನೇ ಹೇಳಾಕತ್ತೀನಿ.
ಗೊತ್ತೈತಿ, ಎಷ್ಟು ಸತಿ ಹೇಳ್ತಿ ಅದನ್ನ?
ಏ ಸರಿ ಐತಿ ಅಂದ್ರೆ ನಿನ್ಗೆ ಗೊತ್ತಿತ್ತು ಹೇಳಿದ್ ಗೊತ್ತಾಗ್ಬೇಕು ನಿನಗೂ.
ಹಾಂ,
ಎಲ್ಲರೂ ನೀನು ವಾರಿಗೆ ತಿರುಗಿ ಮಗಳು ಆಡೋದ್ ಕೇಸಿ ಅಂದ್ ಮೊಮ್ಮಕ್ಕಳು ಕಂಡೇವಿ.
ನಾನು ಗೆಳತಿ ಮನೆಗೆ ಹೋಗಿದ್ದೆ ನಾನು, ಬೇರೆ ಎಲ್ಲೂ ಹೋಗಲ್ಲ. ಆಕೆ ಒಬ್ಬಾಕಿ ಮನೆ ಬಿಟ್ರೆ ಮತ್ತೆ ಎಲ್ಲರೂ ಹೋಗ್ತೀನೇನು ನಾನು?
ಇಲ್ಲವಾ, ಅಕ್ಕಿ ಮನೆಗೆ ಹೋಗಿ ಗೊತ್ತದ, ಭಾಳ ಹೋಗೋದ್ರಿಂದ ಮಂದಿ ಸಂಶಯ ತಿಳ್ಕೊತಾರವಾ.
ಹಾಂ, ಹೋಗಲ್ಲ ಹೇಳು, ಆಕೆ ಒಬ್ಬಾಕಿ ಮನೆಗೆ ಹೋಗಿನ, ಮತ್ತೆ ಎಲ್ಲೂ ಹೋಗಲ್ಲ.
ಹಲೋ ದೋಸ್ತ, ಬಂದೇ ಬಿಟ್ಟೆ.
ಹಾಂ ಹೇಳ ದೋಸ್ತ. ಏ
ಹಾಂ, ಭಾಳ ದಿನ ಆಗಿತ್ತು ಅದೇ.
ರೆಡಿ ಅಂದಂಗಾಯ್ತಲ್ಲ?
ರೆಡಿ ಇಲ್ಲ, ನೀನೇ ತರ್ಬೇಕು ಹೋಗಿ. ಒಂದು ಅರ್ಧ ಕಿಲೋ ತುಂಬ ಚಿಕನ್, ಅರ್ಧ ಕಿಲೋ ಚಿಕನ್, ಒಂದು ಎರಡು ಕಂಬ ತೊಗೊಂಡು ಬಾ.
ಅರ್ಧ ಕಿಲೋ ಚಿಕನ? ಹ್ಞೂ.
ಈಗ ನಾವೇನೋ ತಪ್ಪು ಮಾಡತ್ತೆ ಅನ್ಸತ್ತದ ಅದು.
ತಪ್ಪ?
ಹ್ಞೂ,
ನಾವೇನು ತಪ್ಪು ಮಾಡತ್ತೀವಿ ಮರಿ? ಎಲ್ಲರೂ ಮಾಡ್ದೆ ಮಾಡಕತ್ತೀವಲ್ಲ.
ಹಂಗಲ್ಲ, ಅದು ಯಾಕ ಒಂಥರ ಇದು ತಪ್ಪು ಮಾಡತ್ತೆ ಅನಿಸ್ತದೆ. ತಪ್ಪು ಮಾಡಬಾರ್ದು ಮನುಷ್ಯ.
ಏನಿಲ್ಲ, ನೀ ಮೊದಲು ಕುಡಿ, ಆಮೇಲೆ ನೀನೇ ಹೇಳ್ತಿ ತಪ್ಪ ಒಪ್ಪ ಎಲ್ಲ ನೀ ಹೇಳ್ತಿ. ಕುಡಿ ಮೊದಲು ಬಿಡು, ಮತ್ತೆ ಒಂದೇ ಸರಿ ಇರ್ತದ.
ಎಲ್ಲಿ ಹೊಂಟಿವಾ?
ಒಂದು ಸ್ವಲ್ಪ ಕಟ್ಟಿನ ಸಾರು ಉಳ್ದೈತಿ, ಪಾಪ ಒಯ್ದು ಕೊಟ್ಟು ಬರ್ತೀನಿ ಅವರಿಗೆ.
ಇಲ್ಲ ಅವಂಗ ಏ ನಿನ್ನ ಐತೆ ಏನ್ರ ಮನ್ಯಾಗ ಮಾಡಿಟ್ಟಿರ್ತಾಳೆ ಹೇಳುವ ನೀವು.
ಹ್ಞೂ, ಹೆಂಡ್ತಿ ಇಲ್ಲ, ಊರಿಗೆ ಹೋಗ್ಯಾಳ, ಹೋಗ್ಬರ್ಲ?
ಹಾಂ, ಹೋಯ್ ಬಾ, ದೌಡ್ ಬಾ. ಅಲ್ಲಿ ಹೆಚ್ಚೇನು ಮಾತಾಡ್ಕೊತ್ಕೊಂಡ್ರು ಬೇಡ, ಮತ್ತೆ ಅದು ಆಯ್ತು ಇದು ಆಯ್ತು ಅಂತೇಳಿ.
ಹಾಂ ಹಾಂ, ಮನ್ಯಾಗ ಯಾರೂ ಇಲ್ಲಲ್ಲ, ಯಾರಲ್ಲಿ ಬಾಜು ಇರ್ಬೇಕು ನೋಡಂತಡಿ.
ಏ ಹಾಕ್ಬೇಡ, ಏ
ಏನದು?
ಏ ಬ್ಯಾಡು. ಏ
ಇಲ್ಲದಿರ ನೀವು?
ಬಾಟ್ಲಿ ಮುಚ್ಚಿ ಬಂದ್ಲ ಹುಡುಗಿ.
ಯಾರು ಉಮರ?
ಶಂಭು, ಇಲ್ಲಿ ಕುಂತೀಯಾ ನೀನು?
ಯಾರು ಸರ್?
ನಮ್ಮ ಮಗಲ್ ಮನೆ ಹುಡುಗಿ. ಏನು ಈ ಕಡೆ ಬಂದಿ ನೀನು?
ಮನ್ಯಾಗ ಕಟ್ಟಿನ ಸಾರು ಉಳಿದಿತ್ತಾ, ಕೊಡಾಕಂತ ಬಂದಿದ್ದೆ.
ಹಾಂ, ತಾ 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 ತಾ.
ತಗೋ. ಏನು ಮಾಡತ್ತೀರಿ ನೀವು ಇದೆಲ್ಲ?
ಇದು ಜ್ಯೂಸ್ ಕುಡಿಯಾತಿದ್ದು ನಮ್ಮ ದೋಸ್ತ್ ಭಾಳ ದಿನ ಮ್ಯಾಗ ಬಂದಿದ್ನ.
ಜ್ಯೂಸ್ ಕುಡಿಯೋದು.
ಜ್ಯೂಸಾ?
ಹ್ಞೂ, ಅದು ಇದು ಕೊತ್ತಂಬರಿ ಜ್ಯೂಸ.
ನನಗೂ ಸ್ವಲ್ಪ ಕೊಡ್ರಲ್ಲ ಮತ್ತೆ.
ಏ ನೀವು ಕುಡಿದಲ್ರಿ ಅದು.
ನೀವು ಕುಡಿದ ಅಲ್ರಿ ಇದು.
ಏ, ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ. ನಾ ಮನ್ಯಾಗೆಲ್ಲ ಮಾಡಿ ತಂದು ಕೊಡ್ತೀನಂತ ನನಗೆ ಜ್ಯೂಸ್ ಕೊಡಲ್ಲ ನೀವು?
ಎಲ್ಲ ಅಶ್ವಿನಿ, ಇವೆಲ್ಲ ಜ್ಯೂಸ ಚಲೋ ಇರ್ತಾವು ನೀವು.
ಏ ಸುಮ್ಮಿರ್ರಿ, ನಮ್ಮ ಅಪ್ಪಾರು ಎಲ್ಲ ಜೀರಾ ಜ್ಯೂಸ್ ಆ ಜ್ಯೂಸ್ ಅಂತಂದು ತಂದು
ಕುಡಿಬಾರ್ದು ನೀವು. ಕುಡಿಬೇಡ್ರಿ.
ಅಲ್ಲ, ಹಾಂ,
ಕೊಡ್ತಿರ್ತಾರ. ಇದನ್ನು ಹಂಗ ಮತ್ತೆ ಜ್ಯೂಸ್ ಅಂದ್ರೆ. ಯಪ್ಪ, ಎಷ್ಟು ಕಹಿ ಐತಿದು.
ಇದು ತಿನ್ಬೇಕು ಮ್ಯಾಗ ಹಂಗೆ. ಇದು ಬಾಯಿ ಹಾಕೋ, ಹಾಕೋ ಬಾಯಿ ಹಾಕೋ.
ಯಪ್ಪ, ಗಂಟ್ಲು ಉರಿಯಾಗೈತಿ. ಇದು ತಿನ್ಬೇಕನ ಇದನ್ನ?
ಹಾಂ, ಕೈ ಅಂತ ತಿನ್ಬೇಕು. ಕುಡಿ ಈಗ, ಕುಡಿಲ್ಲ ಅಕ್ಕಿನ ಆರಾಮ್ ಕುಡಿಲಿ.
ಈಗ ಚಲೋ ಅನ್ಸಾಕತ್ತದು.
ಅದೇ ಮಜಾ.
ಇಲ್ಲ ಅದು
ನೀ ಕಟ್ಟಿನ ಸರ್ ತಂದನು ಕೈ ಎತ್ತಾಗೆಲ್ಲ ಮ್ಯಾಗ ಹಾಕೊಂಬಿಡು ಸ್ವಲ್ಪ ಸ್ನ್ಯಾಕ್ಸ್. ಹೆಣ್ಣಿಗೆ ಸಮಾನತೆ, ಹೆಣ್ಣು ಅಬಲೆ ಅಲ್ಲ ಸಬಳ.
ಏ ಸಬಳ,
ಸಬಲಲ್ಲೋ ಸಬಲೆ.
ಸಬಲೆ.
ಹಾಂ ಸಬಲೆ. ದೋಸ್ತ ಕಟ್ಟಿನ ಸಾರು ಹಾಕ್ ಸ್ವಲ್ಪ.
ಹ್ಞೂ, ಕಟ್ಟಿನ ಸರ.
ಕುಡೀರಿ ಕುಡೀರಿ, ಚಲೋ ಮಾಡಿ ನೀನೆ.
ಹ್ಞೂ, ಇದ್ರ ಹಾಕ್ಲೇನ?
ಇಲ್ಲ.
ಕೈಗೆ ಹಾಕ್ಲೆ?
ಏ ಹಂಗೆ ಯಾರ ಕೈಯಾಗ ಕುಡಿತಾರ ಅದನ್ನು?
ಹ್ಞೂ,
ಹ್ಞೂ.
ವಯಸ್ಸ 32 ಆಗ್ಯಾವ, ಮದುವೆ ಆಗಿಲ್ಲ. ಹುಡುಕ್ಯಾಡಿ ಹುಡುಕ್ಯಾಡಿ ಸರ್ ಭಾಳ ಓದ್ಯಾವ ಮತ್ತೆ.
ಅಯ್ಯ ಪಾಪ, ಹಿಂಗೆ ಆಗ್ಬಾರ್ದಾಗಿತ್ತು ರೀ.
ಯಾಕೋ ಪಾಪ ಅನ್ನಾಗತ್ತಿ ನನಗೆ?
ಇಲ್ರಿ, ಇನ್ನೂ ಮದುವೆ ಆಗಿಲ್ಲ ತಂದನಲ್ರಿ, ಅದಕ್ಕೆ ಕೇಳಿದೆ.
ಎಲ್ಲ ವರ್ಗಳು ನನಗೆ ಒಪ್ಪಿದ್ರು, ಆದ್ರೆ ನಾ ಯಾವ ವರ್ಗಳು ನನಗೆ ಇಷ್ಟ ಆಗಲಿಲ್ಲ, ಬಿಟ್ಬಿಟ್ಟೆ ನಾ.
ಹಾಂ,
ಅಬಲೆ ಎಲ್ಲ ಸಬಲೆ, ಸಮಾನತೆ.
ಸಬಲೆ ಅಲ್ಲ,
ಹೆಣ್ಣು ಗಂಡು ಭೇದ ಭಾವ ಮಾಡಬಾರ್ದು, ಎಲ್ಲರೂ ಸಮಾನರು.
ಅದು ನಮ್ಮ ಹತ್ರ ಐತಿ
ನಿನಗೊಬ್ಬಂಗ ಗೊತ್ತೈತೆ ನೋಡಪ್ಪ ನಮ್ಮ ತ್ರಾಸ ಹೆಣ್ಮಕ್ಳದು.
ಹ್ಞೂ ರೀ, ಸಮಾನತೆ, ಎಲ್ಲರಿಗೂ ಸಮಾನ.
ಹ್ಞೂ,
ಎದ್ರಾಗ ಎಲ್ಲದ್ರಾಗ ಸಮಾನತೆ ಕೊಡಬೇಕು.
ಹೌದು ಹೌದು. ಹ್ಞೂ, ಶಂಬೆ.
ಶಂಬೆ.
ಹ್ಞೂ, ಮತ್ತು ಶಂಬೇನ, ಮತ್ತು ನೀ ಏನು ನಿನಗೆ ಮರ್ಯಾದೆ ಕೊಟ್ಟು ಮಾತಾಡ್ಬೇಕ ನಾನು?
ಹೌದು ಬಿಡವ, ನಿನ್ಕಿಂತ ಸಣ್ಣವ ನಾನು, ಶಂಬೆನೆ.
ನೀ ಇನ್ನೊಮ್ಮೆ ಮತ್ತು ಜ್ಯೂಸ್ ಕುಡಿಯಾಕ ಕರಿತೀಯೋ ಇಲ್ಲ ಮತ್ತು ನನಗೆ?
ಯಾ ಕರಿತೀವಿ, ನಿನ್ ಬಿಟ್ಟು ಜ್ಯೂಸೇ ಕುಡಿಯಲ್ಲ ನಾವು.
ಹಾಂ
ಏ, ನಮ್ದು ಸಮಾನತೆ ರೀ ನಮ್ಮದು.
ನಮ್ದು ಗ್ರೂಪ್ ಮಾಡ್ಕೊಂಬಿಡು ಮೂರು ಮಂದಿ ವಾಟ್ಸಪ್ನ್ಯಾಗ.
ಹಾಂ, ಮೂರು ಮಂದಿ ಗ್ರೂಪ್.
ಹಾಂ, ಮೂರೇ ಮಂದಿ ಮತ್ತೆ
ಮೂರು ಮಂದಿ ಗ್ರೂಪ್ ಮಾಡ್ಕೊಂಬಿಡಮ್ ನಾವು.
ಹ್ಞೂ, ಚೂಡಾ ಬೇಕಾದ್ರೆ ನಾ ಮಾಡ್ಕೊಂಬರ್ತೀನಿ ಮನ್ಯಾಗೆಲ್ಲ.
ಯಾವಾಗ ಚಲೋ ಆತಲ್ಲ ಚೋಡ, ಸ್ವಲ್ಪ ಚಿಕನ್ ಮಾಡ್ಕೊಂಡು ಚಲೋ ಬಿಡ್ತದ.
ಏನ? ಹ್ಞೂ, ಎಲ್ಲ ಎಲ್ಲ ಮಾಡ್ಕೊಂಬರ್ತೀನಿ.
ಚಿಕನ ಮೀನು.
ಹ್ಞೂ
ಹಾಂ, ಸೇರಿದರೆ ಗುಂಡು, ಹುಡುಗಿ ಆಗುವಳು ಗಂಡು.
ಹಾಂ.
ಐತಿ ಹುಡುಗಿ ನಮ್ಮ ಮಗಳಿನ ಅಶ್ವಿನಿ ಬರಲೇ ಇಲ್ಲಲ್ಲ, ಐತಿ ಎಷ್ಟೊತ್ತಾಯ್ತು, ಏನು ಮಾಡ್ಯಾಳ ಏನು ಹುಡುಗಿ? ನೋನು ಭಾಳ ವಿಚಿತ್ರದ ಹೆಣ್ಮಕ್ಳು ಐತಿ. ಏನು ನೋವು ಮಾಡ ಜಗತ್ತನೇ ಹುಟ್ಟಬಾರ್ದು ಹುಟ್ಟದೈತಿ ನಮ್ಮ ಹೆಣ್ಣು ಐತಿ ನೋವು. ಶಂಬ
ಮಣಿ ಕರಿಮಣಿ ಮಿಳಿ ಮಣಿ
ಏನ್ ಮಾಡಕತ್ತಿರಲ್ಲ? ಏ ಏನು ಮಾಡಕತ್ತಿ? ಏನದು ಏನಿದು ಅಶ್ವಿನಿ? ಏನು
ಅಪ್ಪ, ಜ್ಯೂಸ್ ಕುಡಿಯಾತೀನಿ, ಎಷ್ಟು ಬಾಯ್ ಮಾಡ್ತೀವೋ ಮಾರ ನೀನಾರ.
ಜ್ಯೂಸಾ?
ಜ್ಯೂಸ್ ಕೊತ್ತಂಬರಿ ಜ್ಯೂಸ್.
ಹಾಂ, ಕೊತ್ತಂಬರಿ ಜ್ಯೂಸ್ ಅಂತದ.
ಜ್ಯೂಸ್ ಕುಡಿಯತ್ತೇವು, ಹೊಟ್ಟೆ ತಂಪು.
ಏ
ಶರ್ಬತ್ ಇದ್ರಿ ಅದು.
ಇದು ನೋಡಲೇ ದಾರುಣ ತರಕತ್ತದ.
ಜಳಕ ಮಾಡಿಲ್ಲ ಮಮ್ಮನ ಜಳಕ.
ಏ ಅಶ್ವಿನಿ, ಏ ನನ್ನ ಮಗಳಿಗೆ ದಾರು ಕುಡಿಸ್ಲಕತ್ತೀರಿ ಅಲ್ಲೇ, ಅದಕ್ಕೆ ಪಾಪ ಏನೂ ಗೊತ್ತಿಲ್ಲ ಕೂಸಿಗೆ.
ಏನಪ್ಪ? ಏ ಅಪ್ಪ, ಜ್ಯೂಸ್ ಐತೆ ಎಲ್ಲದಕ್ಕೂ ಏನು ಒದರಾಡ್ತೀವಪ್ಪ ನೀನಾರ ಮಾರಾಯ.
ಏ ಏ ಸಂಬ, ನೀನು ತಿಳಿತದೆ ಅಲ್ವಲೇ?
ನೀವು ಕುಡೀರಿ ಒಂದಷ್ಟು.
ತಿರುಗಿ ಲಗ್ನಾಗಿ ಮನೋನ್ ಮಕ್ಕಳನ್ನ ಹಾಡ್ಲಕತ್ತಿ ತಿರುಗಿ.
ಗುಡಿಸಿ ಸಿದ್ದಪ್ಪನ ಮಗಳ ಕುಡ್ದಾಳ ಅಂತೇಳಿ ಎಲ್ಲರಿಗೂ ಹೇಳ್ಬಿಡಪ್ಪ.
ಏ,
ಅಯ್ಯಪ್ಪೋ, ನೀ ಏನು ಯಾರು ಮೆಟ್ ತೊಗೊಂಡು ಹೊಡಿಸ್ಬೇಕಂತ ಮಾಡಿ ಏನು ಊರು ತುಂಬ ನನಗೆ?
ಎಲ್ಲರಿಗೂ ಜ್ಯೂಸ್ ಅಂತ
ಇಲ್ರಿ.
ಮೊದಲೇ ಹೆಣ್ಣ 32 ಆಗ್ಯದ ವಯಸ್ಸು, ಅದಕ್ಕೆ ಬುದ್ಧಿಗಿದ್ದೆ ಅದಿಲ್ಲ ಶಂಬ ನಿನ್ಗೆ.
ಹೇಳಿ ನಂಗೆ ನೀ ಕುಡ್ದಾಳ ಅಂತ ಹೇಳ್ತಿ.
ಆಕೆಗೆ 32 ಆಗ್ಯಾವು, ಯಾವ ಗಂಡು ಬರ್ತಾವಲ್ಲ ನಾ ಕೂತೀನಿ, ಈಗ ಇನ್ನೂ ಗಂಡು ಬರೋಲ್ಲಾಗ್ಯಾವ ಆಕೆಗೆ. ನಿನಗೆ ಬರೀ ಆಕೆ ಕುಡಿಸಿ ಚಂದ ಊರು ತುಂಬ ಸಿದ್ದನ ಮಗಳು ಕುಡಕಲ್ಲ ಕುಡಿಕೆ ಅಂತ ತಿಳ್ಸಂದು ಹೊಯ್ಕೋಬೇಕ ಮಂದಿ ನನ್ನ ಹೆಣದ ಮೇಲೆ.
ಏನು 32 32 ಅಂತ ಒಂದು.
ಏ ನಿನ್ನ ಏನು ಮಳ್ಳದಿಲ್ಲ ಏ ನೀನು? ಏ ನೋಡಮು ಶಾಂಬೆ ನೋಡಲಿ ಹೆಂಗೆ ಮಾಡಕತ್ತಾಳ ನಾವು ಆಕೆಗೆ ಏನು ಕುಡಿಸಿರಿ ಹೆತ್ತಿ ಸುಮ್ ಸುಮ್ಕೆ ನಡಿಯೇನ ಸಾಕು ಬೇಸದಿ.
ಯಪ್ಪ, ಇನ್ನೊಂದು ಸ್ವಲ್ಪ ಕುಡ್ದು ಬರ್ತೀನಿ.
ನಡಿ.
ಲೇ, ಇನ್ನೇಮ್ ಜ್ಯೂಸ್ ತರ್ಸಿದ್ರ ನಂಗೆ ಕರಿ ಗಿಡ ಕುಡಿಬೇಡ, ಮತ್ತೆ ನಿನಗೆ ಮರ್ಡ್ರ ಮಾಡ್ತೀನಿ ನೋಡ್ ಮತ್ತೆ.
ಏ ನಡಿ, ಅವ ಎಲ್ಲಿ? ಏ ನಡಿ ನಡಿ.
ಆಯ್ತು ಆಯ್ತು ಆಯ್ತು.
ಏನು ಹುಡುಗಿ ಲೇ ಹೆಚ್ಚಿದು ನೀ ಇಲ್ಲಿ ಹಳೆ ಮಳೆ ಆ ಸಾಂಬಾರು ತರ್ತೀನಿ ಅದು ತರ್ತೀನಿ ಅಂತ ಬರಾಕ್ ಹೋಗ್ಬೇಡ, ನಡಿ.
ಚಿಕನ್ ತೊಗೊಂಬರೋ
ಸಿಗಣ
ತುಂಬ ಮಾಡು ಹೋಗು, ನಂಗೆ ಮಾಡಕ್ಕೆ ಬರ್ತದೆ ಚಿಕನ್. ಈ ಭೂಮಿಲಿ ನಿಂದಂಥದ್ದೇನಿಲ್ಲ ನೋಡು,
ತಗೋ.
ಚಿಕನ್ನು ಇವ ತಂದ ನೋಡು, ತೊಳಿಲಾರ ಚಿಕನ್ ನೀ ತಂದಿ ಏನೋ.
ಏ ಬೂದಿಗಿದ ಐತಿ ಇಲ್ಲ ನಿನಗೆ?
ಯಾಕೋ
ಹಂಗೆ ತಿಂತಾರಲ್ಲ ಯಾರು ಚಿಕನ್?
ಮತ್ತ
ಸ್ವಲ್ಪ ಖಾರ ಉಪ್ಪು ಹಚ್ಕೊಂಡ್ ತಿನ್ಬೇಕು ಅದನ್ನ.
ತುಂಬ ನೀರಾಕು ಕರೆಕ್ಟಾಗಿ ಹಾಕು ಅಪ್ಪಾಜಿ.
ಇಲ್ಲ ಸ್ವಲ್ಪ ರೋಲ್ ಹಾಕಿ
ಹಾಂ ಕರೆಕ್ಟಾಗಿ ಹಾಕು,
ತೊಳಿ ಸ್ವಚ್ಛ ಅದು.
ಸಣ್ಣಗೆ ಹಾಕು ನೀರು, ಸ್ಪೀಡ್ ಹಾಕ್ಬೇಡ, ಚೆಲ್ಲಲ್ಲ.
ತಡಿ ಇನ್ನೊಂದು ಚೂರು ತೊಗೊಂಬರ್ಲೇನ?
ತೊಂಬೋಗಿ ಇನ್ನೊಂಚೂರಿಗೆ. ಆ ಆ ಸಣ್ಣಗೆ ಹಾಕು, ಸಾಕು, ಸಣ್ಣಗೆ ಹಾಕು ಐದು.
ಹಿಂಡು ದಬಾಸ್ ಹಿಂಡು.
ಹಾಂ ಹಿಂದಿನಿ ನಡಿ, ತೊಳೆದ ನಡಿ, ಭಾಳ ತೊಳಿಬಾರ್ದು, ಟೇಸ್ಟ್ ಹೋಗೋದು ನಡಿ, ಭಾಳ ತೊಳಿಬಾರ್ದು.
ಹ್ಞೂ
ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿತು.
ಹಿಂಡಿ ಹಾಕಿಲ್ಲ ಸ್ವಚ್ಛ.
ಇದೇನು ದಾಗ ಬಾಗಲ ಅಡ್ಡ ಐತ್ಲೇ ದಾರಿಗೆ ನನ್ನ ಕಡೆ.
ಸರಿ ಹೊರದು ಶುದ್ಧ ಮಾಡ್ತಾರೆ.
ಬ್ಯಾಡ ಬಿಡು, ಬ್ಯಾಡ ಬಿಡು, ಮುರ್ದಿ ಪೋ, ಬ್ಯಾಡ ಬಿಡು ಮುರ್ದಿ.
ಮಾಡು.
ಹ್ಯಾಂಗ ಹಿಂಗೆ ಇಬ್ಬರು ಕೂತ್ರೆ ಅಡುಗೆ ಮಾಡೋರು ಯಾರು?
ನೀ ಮಾಡ್ತೀನಿ ಅಂದಲ್ಲ ಮರ.
ನೀನು ಇದು ಒಲಿ ಹೆಂಗೆ ಹಚ್ಬೇಕು ಈಗ? ಇಟ್ಟಂಗಿ ತೊಂಬೋಗಿ ಮೂರು ಇಟ್ಟಂಗಿ ಇಡುಮು.
ಏ
ಹೇಳು, ಇಟ್ಟಂಗಿ ತೊಂಬ ಕಟ್ಟಿಗೆ ತೊಂಬ, ನಾ ಕೂತ್ ಮಾಡೋಂಬ ನಮ್ಮ.
ದೋಸ್ತ
ಏ ಇಟ್ಟಂಗಿ ತೊಂಬ ಅಂದ್ರೆ ಇವ್ಯಾಕೆ ತಂದ್ವು?
ಕಲ್ಲಂಗಡಿ ಹೊಟ್ಟೆ ತಂಪಲ್ಲ
ಏ ಕಲ್ಲಂಗಡಿ ಅಲ್ಲಿ ಒಬ್ಬದಿಗಿದೆ ಐತೆ ನಿನಗೆ, ಭಾರಿ ಹಣ್ಣದಾವು.
ಭಾರಿ ಹಣ್ಣು
ಏ ಇಟ್ಬಾಗು ನೀನು ಇರ್ಲಿ ಬಿಡು, ಇಟ್ಟಂಗಿ ತೊಂಬೋಗಿ ಸೈಡ್ ಇಟ್ಟಿರ್ತೀನಿಲ್ಲ,
ಇಷ್ಟಂಗೆ ಸಿಗ್ಲಿಲ್ಲ ಅವು.
ತೊಂಬ ಹೋಗಲ್ಲ, ಹೊರಗೆ ಬಿದ್ದ ನೋಡಿ ಮುರ್ದ ಹೋಗು. ಇಟ್ಟಂಗಿ ಇಟ್ಟು ಬಾ ಬಂದ. ಏ ಕಂಬ ನಡು ಹಾಕ್ಬಿಟ್ಟಾರ ಅವರು, ದಾರಿಗೆ ಅಡ್ಡ ಕಂಬ ಇಡು, ಕಡಿಗಿಡು, ಒಳ್ಳೆ ಇಡ್ಬೇಡ, ಸಣ್ಣ ಮುರಿದಿಡ್ಬೇಕು. ಅದು ಹಿಡ್ದೇನ ಕರೆಕ್ಟ್ ಇಡು ಮಸ್ತ್.
ಬೇಕು ಬೋರ್ ನಿಂದಿರೋದಿಲ್ಲ.
ಪೆಟ್ರೋಲ್ ಅಂತ ಎಷ್ಟು?
ನಾ
ಏ ಅಳಗ್ಯಾಡ ಸೌಂಡ್ ತೊಗೊಂಬಾರು ದೋಸ್ತ, ಅಲ್ಲಿ ಸೌಂಡ್ ಐತಿ ನೋಡು.
ಸೌಂಡ್
ಏ ಇದನ್ನ ಹಿಡ್ಯಾಕು ಮತ್ತೆ. ಅಯ್ಯಪ್ಪ ಕಣ್ಣಿಗೆ ಹಿಡ್ತ,
ಏನಾಯ್ತು?
ಅಲ್ಲಿ ಸಿಡಿದ ದೋಸ್ತ ಕಣ್ಣಿಗೆ ಬೆಂಕಿ. ಬಾರ ಒಲೆ ಯಾರಾಗತ್ತಲ್ಲಿ ಹಚ್ ಬೆಂಕಿ.
ಸಾಕು, ಇಂಥ ಚಿಕನ್ ತಿಂತೆ ಉಳ್ಳಾಗಡ್ಡಿ ಕೂದಲ್ಲ ನನ್ನ ಹೊಟ್ಯಾಗ.
ಅವ್ನು ಸೊಟ್ಟಿಯಾರ ಊತು ಹೋಗ್ರು.
ಸೊಟ್ಟಿ ಟೇಸ್ಟ್ ಬರ್ತದೆ ಸೊಟ್ಟಿದು, ನಿಂಗೆ ಗೊತ್ತಿಲ್ಲನು?
ಮತ್ತು ಇವರು ಯಾಕೆ ಹೋಗಿತ್ತೆ, ಹಂಗೆ ಹಾಕ್ಬಿಡು.
ಉಳ್ಳಾಗಡ್ಡಿ ಸೊಟ್ಟಿ ದರ್ಸ್ಲಿ ಹಾಕಿದ್ರೆ ಟೇಸ್ಟ್ ಅದು. ಅಂದ್ರೆ ಉಳ್ಳಾಗಡ್ಡಿ ತಿಂದಿರಿಲ್ಲ ನೀವು. ಟೊಮೆಟೊ
ಏನೋ ಒಲಿ ತುಂಬ ಹೋಗಿ ಬರಾಕತ್ತಲ್ಲ.
ಎಲ್ಲಿ?
ನೋಡಿ ಈ ಕಡೆ ಎಲ್ಲ.
ನಾ ಹಂಗೆ, ನಾ ಬೆಂಕಿ ಹಚ್ಚಿದ್ರೆ ಹಂಗೆ, ಒಂದು ಕಡೆ ಬೆಂಕಿ ಹಚ್ಚಿದ್ರೆ ಊರು ತುಂಬ ಬೆಂಕಿ ಹತ್ತದ. ನಾವು ಹಂಗೆ, ನಾ ಬೆಂಕಿ ಹಚ್ಚೋದು ಹಂಗೆ. ಒಂದು ಕೊಟ್ಟಿನಿ ಇಲ್ಲಿ ಮೂರು ಮುಂದೆ ಇಟ್ಕೊಂಡು ಮಾಡಾದಿನ ಇಲ್ಲಿ. ತಿಂದ್ರೆ ಅವ್ನು ನೋಡಿ ಗಿಂಡಿ ಕಡಲ, ತಿಂದ್ರೆ ಕುಂಡಿ ಕಡಲ ಆಗಿರ್ಬೇಕು, ಗಿಂಡಿ ಕಡಲ ಆಗಿರ್ಬೇಕು. ನೋಡಿ ನೀನು, ಆ ಅಡ್ಗಿನ ಹಂಗೆ ಮಾಡ್ತೀನಿ ನಾನು.
ಖಾರ ಉಪ್ಪು ಚಲೋ ಹಾಕ.
ಇದು ಶುಂಠಿ
ಸಾಕು.
ಖಾರ ಒಟ್ಟು ಹಾಕವು. ಗಿಂಡಿ ಕಣಲ ಕಣಲ ಗಿಂಡಿ ಕಣಲ ಕಣಲ ಗಿಂಡಿ ಕಣಲ ಮಸಾಲ ಗಿಂಡಿ ಕಡಲ ಕಡಲ ಇದು ಎಲ್ಲಿ ಬಿತ್ತು? ಕೊಬ್ಬರಿ ಪುಡಿ ಹಾಕಿ ನೀರು ಹಾಕ್ತಮ್ಮ, ನೀರ ತಾಯಿಲೆ.
ಅದ ಏ ಹತ್ರ ಹಾಕು ಮರೆ.
ಹಾಂ, ಮಿಕ್ಸ್ ತಡಿಪ.
ಸಾವಕಾಶ ಸಾವಕಾಶ ದೋಸ್ತ, ಗಟ್ಟಿ ಹಿಡ್ಕೋ. ಕುದ್ದತ್ತ ನೋಡು ಪೀಸ.
ಬೆಂಕಿ ಹಚ್ಚು ದೋಸ್ತ ನೀನು. ಏ ತಡಿ, ಯಾರ ಕಾಲ್ ಮಾಡ್ಯಾರ ತಡಿಪ ಫೋನಿ.
ಯಾರು?
ಹಲೋ,
ಏನ್ ಮಾಡತ್ತೆಪ್ಪ?
ನಮ್ಮವ್ವ ಅವ ಹೇಳ್ಬೇ, ಎಲ್ಲಿ ದೇವ್ರಿಗೆ ಹೋಗ್ಯಾ?
ದೇವ್ರಿಗೆ ಹೋಗಿಯಪ್ಪ. ಮನ್ಯಾಗ ಇದ್ದಲ್ಲಿ ಕುಡಿದ ದಾದ್ಲಿ ಅದೇನು ಮಾಡಕ್ ಹೋಗ್ಬೇಡ.
ನಾ ಕುಡಿದಂದ್ರೆ ಗೊತ್ತಿಲ್ಲ ಬೇ ನನಗೆ. ನಾ ಸುಮ್ಮ 5 ಕಿಲೋ ಚಿಕನ್ ತಂದಿನ, ಸುಮ್ಮ ಒಲಿ ಮ್ಯಾಗ ಮಾಡ್ಕೊಂಡು ತಿನ್ನಕತ್ತೀನಿ ನಾನು. ಚಿಕನೇ ಆಗಿರ್ತದ ದೋಸ್ತ, ಗಿಂಡಿ ಕಡಲ್ ನೀ ತಿಂದ್ರ ಕಡಿಬೇಕು.
ಏನು?
ಹಿಂಗ ಟೇಸ್ಟ್ ಮಾಡ ದೋಸ್ತ, ಟೇಸ್ಟ್ ಹೆಂಗೈತೆ ಟೇಸ್ಟ್ ಮಾಡ.
ಟೇಸ್ಟ್? ಏ ನೀನೇ ನೋಡು ದೋಸ್ತ, ನಾನು ಅಜ್ಜಿ ಮಾಡ್ತೀನಿ ದೋಸ್ತ ನೀನು.
ಏ ಕೈ ಹಿಡಿ ನೀನು, ಹೆಂಗೈತೆ ನೋಡು, ಹೆಂಗೈತೆ ಹೇಳು.
ದೋಸ್ತ ಫುಲ್ಲು ಗಿಚ್ಚಾಗ ದೋಸ್ತ.
ಹಾಂ ಹಾಂ ಕಟಾರ್ ಹಾಂ
ಲೇ
ಕುಂದ್ರ.
ದೋಸ್ತ, ಇಷ್ಟು ರೊಟ್ಟಿದ್ದು ತಂದೆ ನೋಡು.
ದೋಸ್ತ ಚಿಕನ್ ಹಾಕ್ಲಾ?
ಹಾಕು ಸ್ವಲ್ಪ.
ಪೀಸ್ ಹಾಕೋಣ ದೋಸ್ತ, ಪೀಸ. ಹಾಂ.
ಸಾಕು ಸಾಕು. ನಾ ಬಂದಿದ್ದು ನಿಮ್ಮ ಹೋಗಿ ಹೇಳಕ್ಕೆ ಹೋಗ್ಬೇಡ.
ಹಾಂ. ಮಕ್ಕೋತೆ ಮಕ್ಕೋ ಬರೋ ದೋಸ್ತ ಇಲ್ಲೇ.
ದೋಸ್ತ, ನಾ ಹೊಕ್ಕೇನಿ.
ಸೊಳ್ಳೆ ಕಡಿತಾವ ಇಲ್ಲಿ ಭಾಳ.
ಹೋಲಪ್ಪ, ನಮ್ಮ ಮನೆ ಬೈತಾರೆ ಮತ್ತೆ.
ಹುಷಾರ ಏನು ಹೇಳ್ತೀನಿ, ಬಿಡ್ಲ ಬಿಡಕ್ಕೆ ಬರ್ಲ ಅಲ್ದಾಗ?
ಇಲ್ಲ, ನಡಿತೇನೆ.
ಬಿಡಕ್ಕೆ ಬರ್ಲ ಅಲ್ದಾಗ?
ಹುಷಾರಾ ದೋಸ್ತ.
ನಾ ಬಿಡಕ್ಕೆ ಬರ್ಲ ಅಲ್ದಾಗ ನೀನು?
ಇಲ್ಲ, ನಾ ಹೋಗ್ತೇನೆ.
ಸರಿ ಒಬ್ಬ.
ನಡಿತೀನಿ.
ಹ್ಞೂ ನಡಿ, ಹುಷಾರಾಗು. ಮನೆ ಮುಟ್ಟಿನ ಫೋನ್ ಮಾಡು.
ಹಾಂ.
ನಾ ಮಂಚೂರನ್ ಹಾಕೊಂಡು ಮಕ್ಕೋತೀನಿ, ಸೊಳ್ಳೆ ಭಾಳ ಅದ ಇಲ್ಲಿ. ಹಳ್ಳಿ ಕಿರಿಕಿರಿ ಅವನು ಸೊಳ್ಳೆ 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 ಕಿರಿಕಿರಿ ಅವನು ಒಂದು ಎರಡು ಸೊಳ್ಳೆ ಹೋಗಿ.
ಮಾರ್ಯಾಕ ಮದ್ದರ್ಲಿ ಒಂದು. ಎಲ್ಲದ ನೀವ? ಎಲ್ಲದ ನೀವ? ಸಣ್ಣ ಹುಡುಗರು ಮಕ್ಕಳು ಮಚ್ಚರ್ದಾನಾಗ ಇದು ಹೆಣ ಮಕ್ಕೊಂಡಿತ್ತಲ್ಲ ಇದು. ಏಯ್, ಇದ್ರಾಗ ನೋಡಿ ಚಿಪ್ ಗಿಪ್ ಹಾಕೊಂಡು ಮಕ್ಕಳದ ಕರ್ಮ ಯವ್ವ. ಏನು ಮಾಡ್ಲಿ ಯವ್ವ ಈಗ? ಹೆಣ ಎತ್ತಲಿ. ಏ ಸತ್ತಗೈತಿ ಏನ್ ನೋಡ. ಹೇಳು, ಏನ ಮಾರ್ಯಾಗ ಮದ್ದರ್ಲಿ. ಎದ್ದೇಳು ಎದ್ದೇಳು ಎದ್ದೇಳು.
ಸೊಳ್ಳೆ ಕಡೆ ಏ ಯಾರು
ಯಾರು ಗೊತ್ತಿಲ್ಲ ನಿನಗ? ಯಾರು ಗೊತ್ತಿಲ್ಲ? ಜ್ಯೂಸ್ ಅಂತ ಹೇಳಿ ನನಗೆ ಸೆರೆ ಕುಡಿಸ್ತೀಯ? ಅಯ್ಯೋ, ನಮ್ಮಪ್ಪ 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 ಸಿಕ್ಕಂಗ ಮೂಲ್ಯಾಗ ಹಾಕಿ ಹೊಡೆದ ನಾನು.
ಯಾರು ಬೇವ? ಏಯಪ್ಪ, ಮುಂಜಾನೆ ಮುಂಜಾನೆ ಯಾರು ಬೇ ನೀನು?
ಯವ್ವ ಯವ್ವ ಅಂತೀಯ?
ಯಾರು ನೀ?
ಯಾರು ಗೊತ್ತಿಲ್ಲ? ಯಾರು ಗೊತ್ತಿಲ್ಲ ನಿನಗ?
ಏ ಅಶ್ವಿನಿ, ನನಗೆ ಯಾಕೆ ಹೊಡೆ ಆಯ್ತು ನೀನು?
ಯಾರು ಗೊತ್ತಿಲ್ಲ? ನನಗೆ ಏನ್ ಮಾಡಿದಿ ನೀನ?
ಏನು ಮಾಡಿ ನಾನು?
ಆ ಜ್ಯೂಸ್ ಅಂತ ಸೆರೆ ಕುಡಿಸ್ತಾರ ಇಬ್ಬರು ಕೂಡ ಜೋಕ್ಮಾರ.
ಏನು ಮಾಡಿ? ಹಾಂ ಬರ್ತಾನೆ. ಹೊಡಿಬೇಡ, ಆಯ್ತು ಬಿಡು, ಹೊಡಿಬೇಡ ನೀನು, ಹೊಡಿಬೇಡ, ಹೊಡಿ.
ಇದ್ರಾಗ ಸಣ್ಣ ಮಕ್ಕಳು, ಸಣ್ಣ ಹುಡುಗರು ಮಕ್ಕಳದು ಮಚ್ಚದಾನಾಗ ಎದಕ್ ಮಕ್ಕೊಂಡಿ? ಎದಕ್ ಮಕ್ಕೊಂಡಿ?
ಸಣ್ಣ ಹುಡ್ರು ಮನ್ಸಿರ್ದಾನೆ ಇದು.
ಇಂಥ ಮಚ್ಚದಾನ್ಯಾಗ ಸಣ್ಣ ಕೂಸ್ಗಳು ಮಕ್ಕಳು ಮಚ್ಚರ್ದಾನಾಗ ಯಾರ ಮಕ್ಕೊಂತಾರ?
ನಂಗೆ ಹೆಂಗೆ ಗೊತ್ತ ಬೇವ?
ಏ ನಿಶೆ ಹೇಳ್ದತ್ತಿ ಎಲ್ಲಿ ನಿನಗೆ? ಇನ್ನೂ ನಿಶೆ ಹೇಳ್ದತ್ತಿಲ್ಲ?
ಹಿಡ್ದೈತೆ ಏಮೇವು ಬಂದಿಲ್ಲಕ್ಕೆ.
ನೀನು ಹೇಳ್ತಿ ಬಂದಿಲ್ಲ ಇನ್ನೂ ಊರಿಂದ? ಆ ನೀ ಬಾ, ನಮ್ಮ ಮನೆಗೆ ಮಾಡ್ತೀನಿ ನೀನು. ನೀನು ಮಾಡ್ತೀನಿ ನೀನು ಹೆಣ್ಮಕ್ಳಿಗೆ. ನಾನು ನನ್ನ ಹೆಣ್ಮಕ್ಳಿಗೆ ಜ್ಯೂಸ್ ಅಂತೇಳಿ ಸೆರೆ ಕುಡಿಸ್ತೀಯ? ಜೋಕುಮಾರ ಅವ್ರು ಜೋಕುಮಾರ.
ನಿನಗೆ ಗೊತ್ತಾಗಲಿಲ್ಲ ಏನ್ ಬೇವ?
ಆ, ನನಗೆ ಹೆಂಗ್ ಗೊತ್ತ ಅದು? ಯಾವ ಜ್ಯೂಸ್ ಅದು? ಯಾವ ಜ್ಯೂಸ್ ಅದು? ನೀ ಬಾ ಬಾ, ನಮ್ಮ ಮನೆಗೆ ಬಾ, ಹೇಳ್ತೀನಿ ನೀನು. ನಮ್ಮಪ್ಪ ನನ್ನ ಜೊತೆ ಸಿಕ್ಕಂಗೆ ಬೆಳವತ್ತ ನನಗೆ ಹೊಡೆದಾನ. ಬಾ, ನೀನು ಮಾಡ್ತೀನಿ. ಹೆಂಡತಿ ಬರ್ತಾಳೆ, ಏನ ಇದನ್ನ ಇರ್ಲಾರ್ದು ಅಂತ ಹೇಳಿ ಮಾಡ್ತೀನಿ.
ಕುಡಿತಕ್ಕ ಎರಡು ಗ್ಲಾಸ್ ಕುಡ್ದಾಳ ಕೊತ್ತಂಬರಿ ಮಾತು ನಾಟಕ ಮಾಡ. ನನಗೆ ಎಣ್ಣೆ ಸಿಗ್ಲಿಲ್ಲ, ನಾನು ಮಿಷನ್ ಹಿಡಿದಿಲ್ಲ ಅವನು.